ಹೋಗಿ ಬನ್ನಿ, ಹಂಗೆ ಸ್ಲೋ ಮೋಷನ್. ಅವ್ರ ಯಜಮಾನ್ ಅದೇ ನಿಂತವ್ರೆ. ಹೋಗಿ ಹೋಗಿ.
ಯೂಟ್ಯೂಬ್ ಮಾಡ್ತೀವಿ.
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ನಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಅಯ್ಯ ಅನ್ಬಿಟ್ಟು.
ಅಯ್ಯ ಅಂದ್ಬಿಟ್ಟು. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಶ್ರೀ ಹೋಬಳಿ, ರಾಮನಗರ ತಾಲೂಕು. ಭತ್ತ ಕೊಡ್ತಿರೋ ಹೋಗಿ ಕರ್ಕೊಂಬಂದಿದ್ದೀವಿ ನಾವೇ. ಬ್ಯುಸಿಯಾಗಿರೋ ಮೂರ್ನಾಲ್ಕು ಸತಿ ಫೋನ್ ಮಾಡ್ದೋ, ಎಲ್ಲ ಹೋಯ್ತೀನಿ ಇಲ್ಲ, ಅದಕ್ಕೋಸ್ಕರ ನಾವು ಬೇಗ ಬಂದು. ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ, ಇದು ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತಣ್ಣ?
ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ಅಣ್ಣ, ತಮ್ಮ ಹೆಸರು?
ತಮ್ಮ ಹೆಸರು ಅಯ್ಯ ಅನ್ಬಿಟ್ಟು.
ಅಯ್ಯ ಅಂದ್ಬಿಟ್ಟು.
ಹಾಂ.
ಅಣ್ಣ, ಇದು ಹಳ್ಳಿ ಕಾರ್ ಸಾಕಿದ್ರ, ಇದು ಉದ್ದೇಶ ಅಣ್ಣ?
ಅಣ್ಣ, ನಾವು ಅವತ್ತಿಂದ ಸಾಕೊಂಡ್ಬಂದು, ನಮ್ಮ ಅಪ್ಪರ ಕಾಲದಿಂದನೂ ನಮ್ಮ ತಾತ ಸಾಕ್ತಿದ್ರು. ಇವಾಗ ನಾವು ಅದೇ ಉಳಿಸ್ಕೊಂಡಿದ್ದೀವಿ. ಇವು ಮೂರನ್ನು ಬಸ್ತಿವರಿ ಮಕ್ಕಳು ಇವು.
ಇದು ಮೂರು?
ಮೂರನ್ನು.
ಮೂರು ಪ್ಯೂರ್ ಬೆಳ್ಳಿ ಅಣ್ಣ.
ಪ್ಯೂರ್ ಬೆಳ್ಳನೆ.
ಹಾಂ, ಅದು ಮಕ್ಕಳು ಅಣ್ಣ?
ಹಾಂ. ಇದು ಮಕ್ಕಳು ಇವಾಗ ಒಂದು ಮಾರಿ ಒಂದು ಕೊಟ್ಬಿಟ್ಟಿದ್ದೀವಿ, ಬಿತ್ತನೆ ಕೊಟ್ಟಿದ್ದೀವಿ. ಒಂದು ದೊಡ್ಡ ಕೊಟ್ಟಿದ್ದು, ಅವರೆಲ್ಲ ಮಾರ್ಕೊಂಡಿದ್ದಾರೆ. ಆಮೇಲೆ ಇದ್ರದ್ದು ಕರ ಮಾರ್ಬಿಟ್ಟಿದ್ದೀವಿ. ಅದ್ರ ಕರ 90,000 ಬಂದಿದೆ, ಅದು ಬಿತ್ತನೆಗೆ ಕೊಟ್ಟಿದ್ದೀವಿ.
ಹಾಂ.
ಹಾಂ, ಇದ್ರದ್ದು ನಾವು ಮೊನ್ನೆ ರೀಸೆಂಟಾಗಿ ತಂದಿದ್ದು.
ಅಣ್ಣ, ಬಸ್ಸಿಯವರು ಇವಾಗ ರೀಸೆಂಟಾಗಿ ತೀರೋಯ್ತು, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದಣ್ಣ. ಅಣ್ಣ, ಅದನ್ನ ಮರೆಯಲಾಗದ ಕಾಣಿಕೆ ಅಣ್ಣ ಅದು ನಮಗೆ.
ಹೌದಾ?
ಹೌದು. ಹ್ಞೂ.
ಮರೆಯಲಾಗದ ಕಾಣಿ.
ಮರೆಯಲಾಗದ ಕಾಣಿಕೆ ನಮಗೆ.
ಹೌದಾ?
ನಾವು ನೋಡಿ ಅದರಿಂದ ಅನ್ನ ತಿಂದಿದ್ದೀವಿ. ಅದರಿಂದ ಪಾಪ ನಾವು ಎಷ್ಟೊಂದು ಜನ ಬಸ್ತಿವರಿ ಬಸ್ತಿವರಿ ಇದು ಮಾಡ್ತೀವಿ. ನಾನು ಅದಕ್ಕೆ ನಾನು 10 ಮಾಡಬೇಕು ಅಂದ್ಕೊಂಡಿದ್ದೆ ಬಸ್ತಿವರಿ ಮಕ್ಕಳನ್ನ.
ಹ್ಞೂ.
ಇವಾಗ 3 ಮಾಡಿದ್ದೀನಿ, ಇನ್ನೂ 5 ಮಾಡಬೇಕು ಅಂದ್ಕೊಂಡಿದ್ದೆ ಅಣ್ಣ.
ಇನ್ನು ಇದು
ಇನ್ನು ಈ ಬಸ್ತಿವರಿ ಮಕ್ಳು ಸಿಕ್ಕೋ ತಗೋತೀನಿ ಅಣ್ಣ.
ಚಿಕ್ಕೂರು ತಾತೀರ.
ತಗೋತೀನಿ. ಹಾಂ.
ಏನಾದರೂ ಅದ್ರ ಉದ್ದೇಶ ಅಣ್ಣ ಬಸ್ಸಿಯವ್ರಿ?
ಬಸ್ತಿವರಿ ಅಣ್ಣ ನಮಗೆ ಒಳ್ಳೆ ಬ್ರ್ಯಾಂಡ್ ಅದು.
ಹಾಂ,
ಬ್ರ್ಯಾಂಡಿಂದ ಅದರಿಂದ ಒಳ್ಳೆ ಇದೆ ಹೆಸರು ಆಯ್ತಣ್ಣ. ಅದ್ರ ಮಕ್ಕಳಲ್ಲಿ ಎಲ್ಲರೂ 1.5 ಲಕ್ಷ, 2 ಲಕ್ಷ, 4 ಲಕ್ಷ ಕೊಟ್ಟಾರೆ ನಮ್ಮ ಫ್ರೆಂಡ್ ಮೋಹನ್ ಅಂದ್ಬಿಟ್ಟು.
ಒಳ್ಳೆ ಹೆಸರು. ಹಾಂ ಹಾಂ.
ಹಾಂ, ಅದಕ್ಕೆ ನಾವು ಇವಾಗ ಅದ್ರ ಮಕ್ಕಳಿದ್ರೆ ನಮಗೂ ಒಂದು ಇದು ಏನೋ ಇದಾಯ್ತು, ನಮ್ಮ ಮಕ್ಳು ಓದ್ಸೋಕ್ಕೆ ಬರೆಯೋಕ್ಕೆಲ್ಲ ಇದಾಗುತ್ತೆ ಅಂದ್ಬಿಟ್ಟು ನಾವು ಸಾಕಿದ್ವಿ.
ಅಣ್ಣ, ಅವು
ಇವು ನಮ್ಮ ಮನೆ ಸ್ಕೂಲು, ನಮ್ಮ ಹಳೆ ನಮ್ಮ ತಾತರ ಕಾಲದವು ಅವು.
ಹ್ಞೂ ಹ್ಞೂ.
ಅದನ್ನು ಅದ್ರದ್ದು 2 ಬಿತ್ತನೆ ಕೊಟ್ಟಿದ್ದೀವಿ. ಇವಾಗ ಒಂದು ಮನೇಲಿ ಒಂದು ಕರು ಇದೆ, ಅದನ್ನು ಚೆನ್ನಾಗಿ ಹುಟ್ಟಿದೆ.
ಆ ಕರು ಏನು ರೇಟ್ ಹೇಳ್ತಾ ಅಣ್ಣ?
ಅಣ್ಣ, ಕರು ನಾವು ತಗೊಂಬಂದಿದ್ದು 45,000ಕ್ಕೆ ಗೊಲ್ಲಳ್ಳಿ ಕೃಷ್ಣಾಪುರ ತಗೊಂಡಿದ್ದು.
ಹಾಂ, ಬನ್ನಿ ಇವ್ರ ಪಕ್ಕ ನಿಂತ್ಕೊಳ್ಳಿ. ಹಾಂ
ಕೃಷ್ಣಾಪುರ ತಗೊಂಡಿದ್ದೀವಿ ಅದು.
ಹಾಂ ಹಾಂ
ಹಾಂ, ಅದು ಜಾತಿ ಚಂದ, ಸಣ್ಣ ಮಕ, ಸಣ್ಣ ಮಕ್ಕ ಐತೆ ಅದಕ್ಕೆ, ಜಾತಿ ಬ ಚೆನ್ನಾಗೈತೆ ಅಂದ್ಬಿಟ್ಟು ಇಟ್ಕೊಂಡಿದ್ದಾನೆ.
ಹಾಂ. ಇಟ್ಕೊಂಡಿತ್ತು ಅಣ್ಣ.
ಹಾಂ,
ಈಗ ಎದೆ ಹತ್ರ, ಎದೆ ಭಾಗದಲ್ಲಿ ಗುಳ್ಳೆ ಥರ ಆಗೈತಲ್ಲ ಸೈಡಲ್ಲಿ, ಏನಣ್ಣ?
ಬೊಬ್ಬೆ ರಾಗ ಅಂದ್ಬಿಟ್ರಣ್ಣ.
ಬೊಬ್ಬೆ ರೋಗ.
ಹೌದು, ಟ್ರೀಟ್ಮೆಂಟ್ ಕೊಡ್ಸಿದೀವಣ್ಣ.
ಅದಕ್ಕೆ ಟ್ರೀಟ್ಮೆಂಟ್ ಏನಿಲ್ವಣ್ಣ?
ನಾವು ಹಾಸ್ಪಿಟ್ಲ್ದು ಮಾಡಿಸಿದ್ವಿ, ನಾವು ನಾಟಿ ಔಷಧಿ ಮಾಡಿದೀವಣ್ಣ.
ಅಣ್ಣ ಬೊಬ್ಬೆ ರೋಗ ಏನಕ್ಕೆ, ಏನು ಉದ್ದೇಶ ಆಗೋದು ಏನಕ್ಕಣ್ಣ?
ಅದು ಮಾಮೂಲಿ, ಅದು ಗೊತ್ತಿಲ್ಲ ಅಣ್ಣ, ಅದು ಮಾಮೂಲಿ ಎಲ್ಲ ಇವಾಗ ಅಂಟ್ರೋಗ ಅಂದ್ಬಿಟ್ಟು, ಅದು ಅಂಟ್ರೋಗ ಅಂದ್ಬಿಟ್ಟು ಅದೇ ಥರ ಎಲ್ಲವಕ್ಕೋಗಿದೆ.
ಹೌದಾ?
ನಾವು 5 ವರ್ಷ ಬೊಬ್ಬೆ ರೋಗದಲ್ಲಿ ಫಸ್ಟ್ ಟೈಮ್ ಅಣ್ಣ ನಮ್ಮ ದನಗಳಿಗೆ ಈ ಸತಿ.
ಹಾಂ ಹಾಂ ಹಾಂ.
ಹಾಂ
ಅಂದರೆ ಅದಕ್ಕೆ ಏನಾದ್ರು ಸಪ್ರೇಟಾಗಿ ಏನು ಟ್ರೀಟ್ಮೆಂಟ್ ಏನಾದ್ರು ಕೊಡಬೇಕಾ ಏನಣ್ಣ?
ಅಣ್ಣ, ನಾವು ನಾಟಿ ಔಷಧಿ ಮಾಡ್ತಿದ್ದೀವಣ್ಣ.
ಅದು ಅದಕ್ಕೆ ಏನಾದ್ರು ಸಪ್ರೇಟ್ ಜಾಗ, ಸಪ್ರೇಟ್ ನೀರು, ಸಪ್ರೇಟ್ ಮೇವು?
ನಾವೇನಿಲ್ಲ ಅಣ್ಣ, ಎಲ್ಲ ಒಂದೇ ತಗೊಂಡಾಕ್ತೀವಿ. ಎಲ್ಲ ಅಂಟ್ರೋಗ ಅಂತಾರೆ, ನಾವೆಲ್ಲ ಒಂದೇ ತಗೊಂಡಾಕ್ತೀವಿ, ಏನು ತೊಂದರೆ ಇಲ್ಲ ಅಣ್ಣ ನಮಗೆ.
ಅಣ್ಣ ಇವಾಗ ಒಂದು ಹಸು ಮೇಂಟೈನ್ ಮಾಡೋದೇ ಕಷ್ಟ, ನೀವು 9 ಹಸು ಮತ್ತು 3 ಹೋರಿ ಕರ ಕಟ್ತೀರಾ, ಏನು ಖರ್ಚು ಎಷ್ಟು ಬರುತ್ತೆ ದಿನಕ್ಕೆ?
ಹ್ಞೂ ಅಣ್ಣ, ಖರ್ಚೇನಿಲ್ಲ ಅಣ್ಣ, ನಾವು ಕರ ಮಾರ್ಕೊಂಡು ಒಳ್ಳೆ ಲಾಭ ಬರುತ್ತೆ ಅಣ್ಣ.
ಹಾಂ ಹಾಂ
ನಾವೇನು ನೋಡಿ ಇಲ್ಲಿ ಸೈಟ್ ತೊಗೊಂಡಿದ್ದೀವಿ, ನಾನು ತಾಂಡ ಮೇಯಿಸ್ತೀವಿ.
ಹಾಂ ಹಾಂ.
ನಮ್ಮ ಅಪ್ಪಾಜಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಮ್ಮ ಅಪ್ಪಾಜಿ ನೋಡ್ಕೋತಾರೆ ಎಲ್ಲ.
ನಿಮ್ಮ ಅಪ್ಪಾಜಿ ನೋಡ್ಕೊತಾರೆ.
ನಮ್ಮ ಅಪ್ಪಾಜಿ ನೋಡ್ಕೋತಾರೆ. ಸಾಯಂಕಾಲ ಹೊತ್ತೆಲ್ಲ ನಾವು ಬಂದು ಕಟ್ಟಾಕೋದು, ಹುಲ್ಲೆಲ್ಲ ಕುಯ್ದು ಹಾಕ್ತೀವಿ. ಮೇಯ್ಸೋದು ನಮ್ಮ ಅಪ್ಪಾಜಿನ ಮೇಯಿಸ್ತಾರೆ.
ಹಾಂ ಹಾಂ.
ಹ್ಞೂ
ಅಣ್ಣ ಹಸು ಇವಾಗ ಹೊಸ್ಕಡೆನಾ ಏನಣ್ಣ?
ಇದು ಬಸ್ಪಾಯಿ ಅಣ್ಣ ಇದು.
ಹೊಸಬಾಯಿ.
ಹ್ಞೂ
ಅಣ್ಣ ಏನು ಇದು ಯಾರು ಬಂದರೆ ಕೊಡ್ತೀರಾ ಇದನ್ನ?
ಅದು ಕೊಡ್ತೀವಿ ನಾನು. ಹ್ಞೂ ಕೊಡ್ತೀವಿ, ಇವು ಕೊಡಲ್ಲ ಅಣ್ಣ.
ಅವು ಅಣ್ಣ ಇವು ಕೊಡೋಣ ಏನಣ್ಣ
ಹಾಂ ಹಾಂ ಅಣ್ಣ, ಅದು ಇದು ಸ್ವಲ್ಪ ಏನು ಮಾಡ್ತದೆ ಅಂದರೆ ಅದು ಇದು ಜಾಸ್ತಿ ರ್ಯಾಶ್ ಅಣ್ಣ ಅದು.
ಇದು ನೋಡಿದ್ರೆ ಗೊತ್ತಾಯ್ತು.
ಹಾಂ, ಅಪ್ಪನ ಥರ ಹೋರಿ ಥರನೇ ಅದು.
ಹಾಂ ಹಾಂ ಹಾಂ.
ಹಾಂ, ಸ್ವಲ್ಪ ರ್ಯಾಶ್ ಐತೆ ಅದು. ನಮ್ಮ ಅಪ್ಪಾಜಿ ಹಿಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಅದು ಕೊಡ್ತೀವಿ ಅದು. ಹ್ಞೂ
ಕೊಡ್ತೀರಾ ಅಣ್ಣ? ಅಲ್ಲಿ ಹೊಲ್ತಾ ಇದ್ವಲ್ಲ 2 ಹಸು ಒಂದು ಕರು, ಅದು ನಿಮ್ಮ ಅಣ್ಣ.
ಅದು ನಮ್ಮವೇ ಅಣ್ಣ, ನಮ್ಮವೇ ಅಣ್ಣ.
ಅಣ್ಣ ಟೋಟಲ್ ಒಂದು 12 ಇರಬೇಕು ಇವಾಗ.
12 ಅಣ್ಣ ಅಣ್ಣ.
ಅಣ್ಣ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ
ನಾವು ಜಾಸ್ತಿ ಅಯ್ಯನಗುಡಿ, ಮಾಗಡಿ, ಹಾಂ ಅಷ್ಟೇ ಅಣ್ಣ.
ಅಣ್ಣ? ಇವಾಗ ಫಸ್ಟು ಹಳ್ಳಿಕಾರ ಅಂತ ಇವಾಗ 2 ವರ್ಷದಿಂದ ಬಂದಿರೋದು.
ಹಾಂ,
ಫಸ್ಟು ನಾಟಿ ಹೋರಿ ನಿಮ್ಮ ಅಪ್ಪರ ಕಾಲದಲ್ಲೆಲ್ಲ ಹಳ್ಳಿಕಾರ ಅಂತ ಇರಲಿಲ್ಲ, ನಾಟಿ ಹಸು ಅಂತ ಇರೋದು.
ನಾಟಿ ಹಸ ಅನ್ನೋದು. ಹೌದೌದು,
ಅದಕ್ಕೆ ನೀವೇನು ಹೇಳ್ತೀರಣ್ಣ?
ಅದೇ ಇವಾಗೆಲ್ಲ ಹೊಸ ಇದು ಬಂದೈತಣ್ಣ, ಅದಕ್ಕೆ ಹಳ್ಳಿಕಾರ ಅಂತ ಇದು ಮಾಡವ್ರೆ.
ಅಂದರೆ ನಿಮ್ಗೇನಾದ್ರು ಸಂಪೂರ್ಣ ಮಾಹಿತಿ ಹಳ್ಳಿಕಾರ ಅಂತ ಏನಾದ್ರು ಗೊತ್ತಾಯ್ತಣ್ಣ?
ಅದು ಹಳ್ಳಿಕಾರ ಅಂದರೆ ಮಾಮೂಲಿ ಸಣ್ಣ ಮಕ ಇರೋದು, ಕಿವಿ ಇದು ಕೊಳ್ಳು ಚೆನ್ನಾಗಿರ್ತದೆ ಅಂತ ಇವಾಗೆಲ್ಲ ಇದು ಮಾಡಿದ್ದಾರೆ.
ಹಾಂ
ಹಾಂ
ಅಣ್ಣ ನೀವು ಪಲಿನಸ ಹಿಡ್ಕೋಬೇಕಾದ್ರೆ ಪಲಿನಸ ಹಿಂಗೆ ಆಗ್ಬರುತ್ತೆ ಅಂತ ನೀವು ಹೆಂಗೆ ಆಯ್ಕೆ ಮಾಡಿ ಇಟ್ಕೊತೀರಾ?
ಹ್ಞೂ ಅಣ್ಣ, ಪಲಿನಸ ಜಾಸ್ತಿ ಇಟ್ಕೊಳ್ಳಲ್ಲ ಅಣ್ಣ ನಾನು.
ಹಾಂ ಹಾಂ
ಹ್ಞೂ ಪಲಿನಸಲ್ಲಿ ಸ್ವಲ್ಪ 3 ಸತಿ ಏಟಾಗ್ಬಿಟ್ಟದೆ ನನಗೆ. ಹಿಡ್ಕೊಂಬಂದು ತಗೊಂಬಂದೆ 3 ಸತಿ, 3 ಸತಿನೂ ಕರು ಹಾಲು ಕೊಡಲಿಲ್ಲ, ಏನೂ ಕೊಡಲಿಲ್ಲ ಅಣ್ಣ.
ಹಾಂ.
ಅದರಿಂದ ನಾನು ಪಲಿಂದ ಯಾವುದು ಹಿಡ್ಕೊಳ್ಳಲ್ಲ ನಾನು.
ಕರ ಇಟ್ಕೊ,
20,000 ಜಾಸ್ತಿ ಆಗಲಿ ಕರ ಹಿಡ್ಕೊ, ಹೊಸ ಕರ ಹಿಡ್ಕೋತೀನಿ ಅಣ್ಣ, ಒಳ್ಳೇದು.
ಹೊಸ ಕರ, ಹೊಸ ಕರನೇ ಹಿಡ್ಕೊತೀರಾ ಅಣ್ಣ?
ಹಾಂ, ಹೊಸ ಕರ ಹಿಡ್ಕೋತೀನಿ ಅಣ್ಣ.
ನೀವು ಕೊಡ್ಬೇಕಾದ್ರೆ ಪಲಿನಸ ಕೊಡ್ತೀರಾ?
ನಿಮ್ಗೆ ಯಾವ್ದಾದ್ರು ಸರಿ ಅಣ್ಣ, ನಮ್ಮ ಕರ ಹಾಕಿರೋದು ಬಂದರೂ ಕೊಡ್ತೀವಿ, ಇದು ಬಂದರೂ ಕೊಡ್ತೀವಿ ಅಣ್ಣ.
ಇದು ಬಂದು ಕೊಡ್ತೀರಾ?
ಹಾಂ, ಒಟ್ಟು ಒಳ್ಳೆ ಓರಿ ಬಿಡ್ಸಿದ್ವಿ ಅಣ್ಣ ಇವಾಗ ಎಲ್ಲವಕ್ಕೂ.
ಹಾಂ ಹಾಂ.
ಇವಾಗ 5ಕ್ಕೂ ಓರಿ ಬಿಡಿಸಿದ್ವಿ ಇವಾಗ.
5ಕ್ಕೂ ಯಾವ ಊರಿಗೆ ಬಿಡ್ತೀರಣ್ಣ?
5ಕ್ಕೂ ಮೋಹನ್ ಓರಿ ಬಿಡಿಸಿದ್ವಿ ಅಣ್ಣ.
ಮೋಹನ ಅದೇ ದೊಡ್ಡೇರಿ ಮೋಹನ.
ಹಾಂ, ದೊಡ್ಡೇರಿ ಮೋಹನ್ ಅಣ್ಣ. ಹಾಂ ಹೌದು,
ಅಣ್ಣ ಆ ಊರಿಗೆ ಬಗ್ಗೆ ಏನು ಹೇಳ್ತೀರಾ?
ಆ ಓರಿ ನಾವೇ ಕೊಡ್ಸಿದ್ದಣ್ಣ ಪಿಚ್ಚನ್ಗೆ ಪುಟ್ಟಣ್ಣನ ಹತ್ರ. ನಮ್ಮ ಅಪ್ಪಾಜಿ ಕೊಡಿಸಿದ್ದು 1,85,000 ಕೊಡ್ಸಿದ್ರಣ್ಣ.
ಹಾಂ ಹಾಂ.
ಇವತ್ತು ಪಾಪ ಒಳ್ಳೆ ಬೆಳವಣಿಗೆ ಬೆಳೆದೈತೆ, ಜಾತಿ ಪಾಪ ಚೆನ್ನಾಗೈತಣ್ಣ ಓರಿ.
ಅಣ್ಣ ಹಸು ಇಲ್ಲಿ ಇಲ್ಲಿ ಯಾವ ವಾರ ಕೊಡ್ತೀರಾ?
ಕೊಡ್ತೀವಣ್ಣ, ಆ ಕಡೆ ಅದು ಕೊಡ್ತೀವಿ, ಆಮೇಲೆ ಇನ್ನೊಂದು ಐತೆ ಎರಡು ಕೊಡ್ತೀವಿ
ಏನು ಹೇಳ್ತಾ ಇದ್ದೀರಣ್ಣ?
ಅಣ್ಣ. ನಾವು 65,000 ಹೇಳ್ತಿದ್ದೀವಿ ಅದಕ್ಕೆ.
ಅವು ಅಣ್ಣ
ಅದು 40 55,000 ಅದು.
55,000.
ಹ್ಞೂ
ಹಿಂದಿನ ವಿಡಿಯೋದಲ್ಲಿ 9 ಹಸುನ ಭೇಟಿ ಮಾಡಿಕೊಟ್ರು. ಇವಾಗ ಏನೋ ಬಸ್ತಿ ಮಗನಂತೆ ಇದು, ಅದಕ್ಕೆ ಮಗ ಬಿದ್ದೈತೆ, ಅವ್ರ ಅಪ್ಪ ತೀರೋದ್ರು ಇವಾಗ ರೀಸೆಂಟಾಗಿ, ವಯಸ್ಸಾಗಿತ್ತು ಒಂದು 16-17 ವರ್ಷ ಆಗಿರ್ಬೇಕಲ್ವಣ್ಣ?
ಹೌದಣ್ಣ, ಹೌದು. ಹ್ಞೂ ಹೌದು. ಹಾಂ, 18 ವರ್ಷ ಅಣ್ಣ ಅದು.
18 ವರ್ಷ ಆಗಿತ್ತು.
ಹಾಂ,
ಒಳ್ಳೆ ಹೆಸರು ಮಾಡೈತೆ, ಅದೇ ಥರ ಹೆಸರು ಮಾಡೋ ಹೋರಿ ಇನ್ನು ಮುಂದಕ್ಕೂ ಹುಟ್ಟಲ್ಲ, ಹಿಂದೆನೂ ಹುಟ್ಟಲ್ಲ ಏನಣ್ಣ?
ಹೌದಣ್ಣ, ಹೌದೌದು.
ಅಣ್ಣ, ಈ ಹಸು ಸ್ಪೆಷಾಲಿಟಿ ಏನಣ್ಣ?
ಅಣ್ಣ, ಇದು ಬಸ್ತಿವರಿ ಮಗಳು.
ಹಾಂ
ನಾವು ರಾಜಣ್ಣರ ಹತ್ರ ಒಂದು 6 ತಿಂಗಳ ಕರು 45,000 ಕೊಟ್ಟು ತಗೊಂಬಂದ್ವಿ. ಚಿಕ್ಕವರು ನೋಡಿ, ಇಷ್ಟದ ಕರಿನಲ್ಲಿ 45,000 ಕೊಟ್ಟು ತಗೊಂಬಂದಿದ್ವಿ.
ಹಾಂ ಹಾಂ
ಆ ಬೇಜಾನ್ ಜನ ಕೇಳಿದ್ರಣ್ಣ, ರಾಜಣ್ಣರು ಬಂದಿದ್ರು, ಬೇರೆ ಎಲ್ಲ ಬಂದು ಅಣ್ಣ ಕೊಡೋಣ ಬಸ್ತಿವರಿ ಮಗಳು ಹಂಗೆ ಹಿಂಗೆ ಅಂದ್ರು. ಇಲ್ಲ ಅಣ್ಣ, ನಾವು ಬಸ್ತಿವರಿ ಮಗಳು ಅಂದ್ಬಿಟ್ಟು ಮಡಿಕೊಂಡಿದ್ದೀವಿ ಅಣ್ಣ ಇದು. ಆದರೂ ನೋಡಿ ರೇಕ್ ಎರಡೇ ರೇಕು, ಸಣ್ಣ ಮುಖ, ಆಮೇಲೆ ಸಣ್ಣ ಕಂಬ ನೋಡಿ, ಕಿವಿ ನೋಡ್ರಿ ಹಂಗೆ ಮಲದ ಕಿವಿ ಇದ್ದಂಗೆ ಅಣ್ಣ ಇದಕ್ಕೆ.
ಹಾಂ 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 ಹೌದು ಹೌದು.
ಕೊಳ್ಳ ನೋಡಿ, ಅಪ್ಪ ಹಂಗಿತ್ತು ಬಸ್ತಿವರಿ, ಅಪ್ಪ ಹಂಗಾರೆ ಹಂಗೆ ಮಗಳು ಹಂಗೆ ನೋಡೋಣ.
ಹಾಂ, ಆ ಕರು ಒಂದು ಸತಿ ತೋರಿಸಿ ಅಣ್ಣ ನೀಟಾಗಿ, ಯಾವಾಗ ಹಾಲು ಕುಡಿಯೋಕ್ಕೆ ಹೊಡೆಯುತ್ತಲ್ಲ.
ಹೌದಣ್ಣ.
ಹಿಡ್ಕೊಳ್ಳ ಮಗ ನೀನು ಬಟ್ಟೆ ಹಿಡ್ಕೊಳ್ಳ.
ಇದು ಮೊಮ್ಮಗ ನೋಡಿ, ಇವಾಗ ಫುಲ್ ಪೇಪರ್ ಕಂಡುಬಿಟ್ಟು ಮತ್ತೆ ತಿರ್ಗಾ ಮತ್ತೆ ಕಾಲು ಅಷ್ಟೇ ಕುದುರೆ ಕಾಲು ಥರ, ಏನು ತಪ್ಪು ಗಿಪ್ಪು ಏನಿಲ್ಲ ಅನ್ಸುತ್ತಲ್ವ ಅಣ್ಣ?
ಹಾಂ, ಏನಿಲ್ಲ ಅಣ್ಣ, ಏನಿಲ್ಲ, ಮೂರೇ ಸುಳಿ ಅಣ್ಣ.
ಎಷ್ಟು ತಿಂಗಳು ಕರು ಅಣ್ಣ?
ಅಣ್ಣ 27ನೇ ತಾರೀಕು ಕನಕ ಜಯಂತಿ ದಿವಸ ಹುಟ್ಟಿದ್ದು, ಕನಕ ಜಯಂತಿ ದಿವಸ ಹುಟ್ಟಿದ ಅಣ್ಣ ಇದು.
ಏಯ್ 15 ನಾಳೆ ಸೋಮವಾರಕ್ಕೆ 15.
ಕನಕ ದೇವಸ್ಥಾನದಿಂದ ಮಾಮೂಲಿ ಹಬ್ಬದ ದಿವಸನೇ ಬಿಡುತ್ತೆ.
ಹಾಂ ಹೌದು, ಹಾಂ ಹಬ್ಬದ ದಿವಸನೇ ಹುಟ್ಟಿದಣ್ಣ.
ಹೌದಾ
ಹಾಂ, 11 ಗಂಟೆಗೆ ಇದಾಗಿದ್ದು
ಅಣ್ಣ? ಎಷ್ಟು ತಿಂಗಳು ಹಾಲು ಕೊಡುತ್ತೆ?
ಅಣ್ಣ. ಅದು ಇದು ಹೋರಿ ಕೊಡ್ಸಿದ್ರು ನಾ 5 ತಿಂಗಳು ಕೊಡ್ಸಿದ್ದು ಅಣ್ಣ ಕರ.
5 ತಿಂಗಳು ಕೊಡುತ್ತೆ.
5 ತಿಂಗಳು ಹಾಲು 1 ಲೀಟ್ರ್ ಕೊಡ್ತಾಣ, 1 ಲೀಟ್ರ್ ಕೊಡ್ತಾರೆ.
ಹಾಲು ಎಷ್ಟು ಲೀಟ್ರ್ ಆಗ್ತದೆ? 1 ಲೀಟ್ರು. ಮಾಮೂಲಿ ಕರಿಗೆ ಬಿಡ್ತೀರಾ ಅಥವಾ ಕರಿಗೆ ಬಿಡ್ತೀರಾ?
ಕರಿಗೆ ಬಿಟ್ಬಿಡ್ತೀವಣ್ಣ ನಾವು, ಒಂದು ಸ್ವಲ್ಪ ಕರ್ಕೋತೀವಿ, ಒಂದು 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 ಕಾಲು ಲೀಟ್ರು ಇದೆಲ್ಲ ಕರಿಗೆ ಬಿಡ್ತೀವಣ್ಣ.
ಹಾಂ ಹಾಂ. ಅಣ್ಣ, ಈ ಕರಿನಲ್ಲಿ ಏನು ಇದಕ್ಕೆ ಕುಕ್ಕೆ ಹಾಕ್ತಿರಲ್ಲ, ಏನು ಕಣ?
ಮಣ್ಣು ತಿಂತದೆ ಅಂತ.
ಕುಕ್ಕಿ ಅಣ್ಣ ಮಣ್ಣು ತಿನ್ಬಿಡ್ತದೆ ಅಂತಣ್ಣ, ಮಣ್ಣು ತಿನ್ಬಿಡ್ತದೆ ಅಣ್ಣ.
ಮಣ್ಣು ತಿಂದ್ಬಿಡ್ತೇನೆ. ಎಷ್ಟು ತಿಂಗಳು ಅಣ್ಣ ಮೇವು ಪಾಠ ಆಗೋದು?
ಆಲೆ ಮೇವು ತಿಂತದೆ ಅಣ್ಣ, 10 ದಿವಸಕ್ಕೆ ಮೇವು ತಿನ್ನೋದು ಸ್ಟಾರ್ಟ್ ಮಾಡ್ತದೆ, ತಿಂತದೆ.
ಮೇವು ತಿನ್ನೋದು ಅಣ್ಣ.
ಹಾಂ
ಇವಾಗ ಪ್ರಾಣಿ ಆದರೆ ಕರ ಹಾಕಿದ ತಕ್ಷಣ 3 ದಿನಕ್ಕೆ 4 ದಿವಸ ನಡೆಯಕ್ಕೆ ಪಾಠ ಆಗ್ಬಿಡ್ತವೆ.
ಹೌದಣ್ಣ,
ಅದೇ ಒಬ್ಬ ತಾಯಿ ಆದರೆ 1 ವರ್ಷ ಬೇಕು ನಡೆಯೋಕ್ಕೆ. ಅದಕ್ಕೆ ನೀವೇನು ಹೇಳ್ತೀರಣ್ಣ?
ಹೌದಣ್ಣ. ಅಣ್ಣ ಮನ್ಸನ್ಗೂ ನಾವು ದನಗಳಿಗೆ ಸಖತ್ ವ್ಯತ್ಯಾಸ ಆಯ್ತಣ್ಣ.
ಹಾಂ ಹಾಂ.
ಹಾಂ ನೋಡಿ, ನಾವು ಎಷ್ಟು ಪ್ರೀತಿ ಮಾಡ್ತೀವೋ ಮನ್ಸನ್ಗಿನ್ನ ಪ್ರೀತಿ ನಮ್ಮಂಗೆ ನಮ್ಮ ದನ ಅಂದಣ್ಣ.
ಹ್ಞೂ ಹೌದು,
ಹಾಂ ನೋಡಿ, ಕರ ನೋಡೋಣ ಯಾವ ಥರ ಹುಟ್ಟದೆ
ತುಂಬ ಖುಷಿ ಆಯಿತು ಅಣ್ಣ ನನ್ನ ಕರ ನೋಡಿ.
ಅಣ್ಣ.
ಕರ ಕೊಡ್ಬೇಕಾದ್ರೆ ಒಂದು ಮಾತು ಹೇಳಿ ಅಣ್ಣ ನನಗೆ.
ಆಯ್ತಣ್ಣ, ಆಯ್ತು. ಹಾಂ, ಈ ಕರು ನಮ್ಮ ಮಸಿಂದ ಅಣ್ಣ ಕರು, ಇಲ್ಲಿ ನಮ್ಮಲ್ಲೇ ಹುಟ್ಟಿರೋದು, ನಮ್ಮ ಹಳೆ ಸಿಂದಿದು.
ಅಣ್ಣ, ಈ ಕರು ಎಲ್ಲಿಂದ ತಂದಿತ್ತು? ಹಾಂ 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 ಹಾಂ.
ಹಾಂ ಅಣ್ಣ, ಹೌದು.
ಹೌದಾ ಅಣ್ಣ? ಈ ಕರು ಏನಾದ್ರು ಕೊಡ್ತೀರಾ?
ಈ ಕರ ಕೊಡ್ತೀವಣ್ಣ, ಇದು 40,000 ಹೇಳ್ತಿದ್ದೀವಣ್ಣ.
ಏನು ಹೇಳ್ತಾ ಇದ್ದೀರಣ್ಣ? 40,000.
ಹಾಂ ಅಣ್ಣ.
ಏನು ಉದ್ದೇಶ 40,000?
ಅಣ್ಣ ಜಾತಿ ಚೆನ್ನಾಗದೆ, ಕಾಲ್ಕ ಕಂಬ ದಪ್ಪಗದೆ, ಸ್ವಲ್ಪ ಲೆಂತ್ ಕಡಿಮೆ ಇದ್ರೂ ಜಾತಿ ಫಲ ಚೆನ್ನಾಗದಣ್ಣ ಇದು.
ಹಾಂ ಹ್ಞೂ. ಅಣ್ಣ, ನನಗೆ ಸುಳಿ ಬಗ್ಗೆ ಒಂಚೂರು ಮಾಹಿತಿ ಕೊಡ್ತೀರಾ? 3 ಸುಳಿ ಎಲ್ಲಿ ನೋಡಬೇಕು, ಏನು ಎತ್ತ?
ಹ್ಞೂ ಅಣ್ಣ, ನೋಡಿ ಇಲ್ಲೊಂದು ಸುಳಿ ಇರ್ಬೇಕಣ್ಣ.
ಅಣ್ಣ, ಇದು ಯಾವ ಸುಳಿ ಅಣ್ಣ?
ಇದು ತಾಯಿ ಸುಳಿ.
ತಾ ತಾ ತಾ.
ಹಾಂ ಹಾಂ
ಇದು ಇಲ್ಲಿ ಬಂದು ನಗ್ಬಟ್ ಸುಳಿ ಅಂತಾರೆ ಅಣ್ಣ.
ಹಾಂ ಹಾಂ ಹಾಂ
4 ಪೇಟೆ ಈಚೆಗಿದ್ರೆ ನಲ್ಬಟ್ ಸುಳಿ ಅಂತ ಹೇಳ್ತಾರೆ, 4 ಪೇಟೆ ಒಳಗಿದ್ರೆ ತಾಯಿ ಸುಳಿ ಅಂತ ಹೇಳ್ತಾರೆ ಅಣ್ಣ.
ಹಾಂ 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 ಹಾಂ
ಆಮೇಲೆ ಇಲ್ಲೊಂದು ಸುಳಿ ಇರಬೇಕು ಇಲ್ಲಿ, ಆಮೇಲೆ ಇಲ್ಲಿದ್ರೆ ಪಾತ್ರ ಸುಳಿ ಅಂತ ಹೇಳ್ತಾರೆ ಅಣ್ಣ. ನೋಡಿ ಇಲ್ಲಿ ಗುಂಡಿಗೆಲಿದ್ರೆ ಗುಂಡಿಗೆಲಿ ಎರಡು ಕಡೆ ಸುಳಿ ಇದ್ರೆ, ಈ ಕಡೆ ಅಂದ್ರೆ ಇಲ್ಲಿದ್ರೆ ಗುಂಡಿಗೆ ಸುಳಿ ಅಂತಾರೆ, ಇಲ್ಲಿದ್ರೆ ನೋಡಿ ಇಲ್ಲಿದ್ರೆ ಕಾಡು ಸುಳಿ ಅಂತ ಹೇಳ್ತಾರೆ ಅಣ್ಣ.
ಹಾಂ.
ಈ ಕಡೆ
ಅಣ್ಣ, ಒಂದು ದನಿನಲ್ಲಿ ಎಷ್ಟು ಸುಳಿ ಇರ್ತಾವಣ್ಣ?
ಯಾವುದು ತಪ್ಪಿಲ್ಲ ಅಂದ್ರೆ ಮೂರೇ ಸುಳಿ ಇರ್ಬೇಕಾಗಿರೋದು, ಮೂರು ಸುಳಿ ಇರ್ಬೇಕಾಯ್ತು.
ಯಾವ ತಪ್ಪಿಲ್ಲ ಅಂದ್ರೆ ಮೂರು ಸುಳ್ಳು ಇರ್ತವೆ. ತಪ್ಪಿರೋ ಹೋದ್ರೆ ಒಂದೊಂದು ಒಂದೊಂದು ಥರ ಇರ್ತಾವಣ್ಣ.
ಒಂದೊಂದು ಸುಳಿ ಒಂದೊಂದ್ ಥರ ಬರ್ತದೆ. ಒಂದೊಂದು ಕಾಡು ಸುಳಿ ಒಂದೇ ಒಂದೇ ಕಾಡು ಸುಳಿ ಒಂದು ಸೈಡ್ ಇರುತ್ತೆ, ಅದು ತಪ್ಪದು,
ಹಾಂ, ತಪ್ಪದು.
ಅದು ನಾವು ಕಟ್ಟಲ್ಲ ಅಣ್ಣ ಅದು. ಹ್ಞೂ.
ತಪ್ಪು. ಆಮೇಲೆ ಕೀಲ್ ಸುಳಿ ಕಾಲಲ್ಲಿ ಮಂಡಿಯಿಂದ ಮೇಲ್ಕಿಂದಂಗೆ.
ನೋಡಿ ಇಲ್ಲಿ ಎರಡಕ್ಕೂ ಐತಿ
ನೋಡಿ ಇಲ್ಲಿ ಕೆಳಗಡೆಯಿಂದ ಇಲ್ಲಿ ಈ ಕಡೆಗೆ ಇದಿರ್ತದೆ, ಸಂಕಾಲ ಸುಳಿ ಅಂತಾರಣ್ಣ.
ಸಂಕಲ್ಪ.
ಹಾಂ, ಆಮೇಲೆ
ಇದು ಇದ್ರೆ ನಾವು ಕಟ್ಟಲ್ಲ ಅಣ್ಣ,
ಅಣ್ಣ, ಇವಾಗ ಹಸು ಕಾಲ ಮುಖವು ಮತ್ತು ತೊಡ್ರ ಕಾಲು ಅವೆಲ್ಲ ಕಟ್ತೀರಾ ನೀವು?
ಕಟ್ಟಲ್ಲ ಅಣ್ಣ, ನಾವು ಕಟ್ಟಲ್ಲ.
ಕಟ್ಟಲ್ಲ.
ಹಾಂ ಹಾಂ.
ಹೊಸ ಕಟ್ಟಿರೋ ನಾಲ್ಕೈದು ಜನ ಬಂದು ನೋಡೋ
ನಾಲ್ಕು ಜನ ಬಂದು ನೋಡಬೇಕು. ನಾವು ಅದು ಕಟ್ಟೋದಿಲ್ಲ, ನಮ್ಮ ಮನೆಗೆ ನಾವು ನೋಡಿದ್ರು ತಗೊಳ್ಳಲ್ಲ ಅಣ್ಣ.
ಥರ.
ಯೂಟ್ಯೂಬಲ್ಲಿ ಇವಾಗ ಎಲ್ಲ ಬರ್ತಾರೆ ಅಣ್ಣ, ನಮಗೆ ನೋಡೋಣ ಎಷ್ಟೊಂದು ಜನ ಬಂದು ಪಾಪ ರೈತರ ಹತ್ರ ಏನಿರಲ್ಲ, ಅವ್ರ ಕಾಸು ಕೊಡೋಣ ಅಂತ ಪೀಡಿಸ್ತಾರಣ್ಣ, ಹೌದಾ?
ಹೌದು
ಇವಾಗ ಏನು ನಾವು ಇವಾಗ ಈ ತಾತನಿಗೆ ಒಂದೊಂದು ಸತಿಗೆ ಬಿಡದಿಗೆ ಹೋಗೋ ಕಾಸಿರಲ್ಲ, ಆಟೋದಲ್ಲಿ ಹೋಗೋ ಕಾಸಿರಲ್ಲ, ಪಾಪ ನಡ್ಕೊಂಡು ಹೋಗ್ತಾರೆ.
ಹೌದು. ಹಾಂ
ಅಂತ್ರ ಹತ್ರ ಅಣ್ಣ ನಮ್ಗೆ ಕಾಸು ಕೊಡೋಣ, ನಾವು ಯೂಟ್ಯೂಬ್ ಮಾಡ್ತಿದ್ದೀವಿ ಆ ಥರ ಮಾತಾಡ್ತಾರಣ್ಣ.
ಅಣ್ಣ, ಆ ಥರ ಮಾಡೋದು ತಪ್ಪು.
ಹ್ಞೂ ಹ್ಞೂ.
ನಾನು ಸುಮಾರು ಸತಿ ಹೇಳಿದ್ದೀನಿ. ಇವಾಗ ಕೆಲವೊಬ್ರು ನಾನು ಹೇಳೋದೇನಪ್ಪ ಅಂದರೆ, ಕೆಲವೊಬ್ಬ ಈ ಯಜಮಾನ್ರ ಹತ್ರ ಪಾಪ ಹೊಸ ಸಾಕೋಕೆ ದುಡ್ಡಿರಲ್ಲ.
ಹೌದೌದು,
ಇವಾಗ ಅಂಥವ್ರ ಹತ್ರ ಹೋಗ್ಬಿಟ್ಟು ನಾವು 5 ರೂಪಾಯಿ ಕೊಡಿ ಅಂದರೆ ಯಾರು ಕೊಡಲ್ಲ. ಏನಣ್ಣ, ಕರೆಕ್ಟ್ ತಾನೆ?
ಯಾರು ಕೊಡಲ್ಲ. ಹಾಂ,
ಹೌದು, ರೈತರ ಕಷ್ಟ
ಇವಾಗ ರೈತರ ಕಷ್ಟ ರೈತರಿಗೆ ಗೊತ್ತಿರ್ತದೆ.
ಹೌದು.
ರೈತರಿಗೆ ಗೊತ್ತು. ಇವಾಗ ಏನು ಹಾಂ,
ಆಮೇಲೆ ಇನ್ನೊಬ್ಬ ಏನಪ್ಪ ಅಂದರೆ, ನಾವು ರೈತರ ಮಕ್ಕಳಣ್ಣ, ನಾವು ಮಂಡ್ಯ ಜಿಲ್ಲೆ ನಮ್ಮ ತಾಲೂಕು ಶರತ್ ಅಂದ್ಬಿಟ್ಟು ದನಿನ ವ್ಯಾಪಾರ ಮಾಡ್ತಾರೆ ಕಿಟ್ಟಪ್ಪನ ಮಾಮಯ್ಯ. ನಾವು ಅವ್ರ ಅಪ್ಪರು ಬಂದು ಓಬಳಯ್ಯ ಅಂದ್ಬಿಟ್ಟು ಅವರಿಂದನೇ ನಾವು ದನ ಕಟ್ಟೋಕ್ಕೆ ದನಿನ ಗಂಧ ಅವರೇ ಹೇಳ್ಕೊಟ್ಟಿದ್ದು.
ಎಲ್ಲರೂ ಯೂಟ್ಯೂಬರ್ ಆ ಥರ ಇರಲ್ಲ ಅಣ್ಣ, ಯಾರೋ ಒಂದು ಸ್ವಲ್ಪ
ಹಾಂ,
ಎಲ್ಲ 100ಕ್ಕೊಂದು 20% ಜನ ಆ ಥರ.
ಜನ ಇದ್ದಾರೆ. ಹಾಂ, ಆ ಥರ ನೋಡೋಣ ಪಾಪ. ನೋಡಿ ಈ ತಾತ ಅದೇ ಹೇಳಿ, ತಾತಂದ್ರ ಪಾಪ ಇಲ್ಲ ಅಂದರೆ ಅಣ್ಣ ನಾವು ಅಲ್ಲಿಂದ ಬಂದಿದ್ದೀವಿ, ಟ್ರಾನ್ಸ್ಪೋರ್ಟ್ ಕಾಸು ಕೊಡೋಣ ಅವೆಲ್ಲ ಕೇಳ್ತಾರಣ್ಣ.
ಹೌದು.
ಏನೋ ಒಂದು ಪ್ರೀತಿ ವಿಶ್ವಾಸಕ್ಕೆ ಇದು ಮಾಡ್ತಾರೆ. ಒಂದೊಂದು ನೀವು ಅಲ್ಲಿಂದ ಏನಕ್ಕೆ ಬಂದಿದ್ದೀರ ಹೇಳಿ, ಒಂದು ಫೋನ್ ಮಾಡೋದಕ್ಕೆ ಒಂದು ಪ್ರೀತಿ ವಿಶ್ವಾಸ ಬಂದಿರ್ತೀರ ಪಾಪ. ನೀವು ನಾವು ಕಾಸು ಕೊಟ್ಟರೆ ನೀವು ಇದಾಗ್ತದಾ? ಹಾಂ,
ಇಲ್ಲ ಅಣ್ಣ, ಕಾಸು ಇವತ್ತು ಹೋಯ್ತದೆ ನಾಳೆ
ನಾಳೆ
ನಾಳೆ. ಹಾಂ,
ಹೋಯ್ತದಣ್ಣ.
ಹೋಯ್ತದೆ.
ಅದೇ ಒಂದು ಮನುಷ್ಯ ಎಷ್ಟು ವಿಡಿಯೋ ಮಾಡಿ ಬಿಡ್ತಾನೆ ಮತ್ತೆ ಎಲ್ಲ.
ಹೌದು. ನಾವು ಅಲ್ಲೆಲ್ಲ ಭತ್ತ ಕೊಡ್ತಾ ಇದ್ದಣ್ಣ, ಭತ್ತದ ಪಾಪ ನೀವು ಇಲ್ಲಿಂದ ಹುಡ್ಕೊಂಡ್ ಬಂದಿದ್ದೀರಪ್ಪ, ನಾವು ನೋಡಿ ಹಳ್ಳಿ ಕಾರ್ ಉಳಿಸ್ಬೇಕು, ಹಳ್ಳಿ ಕಾರ್ ಇದು ಉಳಿಸ್ಬೇಕು ಅಂದ್ಬಿಟ್ಟು ನೀವು.
ಹಾಂ, ಹೌದು
ಹಾಂ, ನೋಡಿ ಹಳ್ಳಿ ಕಾರ್ಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀರಣ್ಣ ನೀವು. ಹಾಂ
ಅಣ್ಣ, ಇದುವರೆಗೂ ನನಗೆ ಯೂಟ್ಯೂಬಿಂದ 1 ರೂಪಾಯಿ ಬಂದಿಲ್ಲ.
ಹಾಂ,
ನಾವು 1 ರೂಪಾಯಿ ಯಾರ ಹತ್ರ ಇಸ್ಕೊಂಡಿಲ್ಲ. ಶಿವರಾಜಣ್ಣ ಮೊನ್ನೆ 500 ರೂಪಾಯಿ ಕೊಟ್ಟರು ಅಣ್ಣ. ನಾನು ಹಂಗೂ ನಮ್ಮ ಹುಡ್ಗನ ಮುಂದೆನೇ ಬೇಡ ಅಂತ ಹೇಳಿದೆ.
ಹೌದು.
ಅಂದರೂ ಇಲ್ಲ ಅಣ್ಣ ಇಸ್ಕೊಳ್ಳಿ ಅಂತ ಹೇಳಿ ಇಸ್ಕೊಂಡ್ರು.
ಹ್ಞೂ.
ಇಸ್ಕೋತೀವಿ ಅಣ್ಣ, ಇಲ್ಲ ಅಂತಲ್ಲ, ಕೊಟ್ಟರೆ ಇಸ್ಕೊತೀವಿ.
ಪಾಪ ನೀವು ಅಲ್ಲಿಂದ ಬಂದು ಪಾಪ ಪೆಟ್ರೋಲು ಅದೆಲ್ಲ ನೀವು ಇದು ಮಾಡಿದ್ರೆ ಧಮ್ಕಿ ಹಾಕೋದ್ರಣ್ಣ, ಧಮ್ಕಿ ಹಾಕ್ಬಾರ್ದಣ್ಣ ರೈತರ ಹತ್ರ.
ಹೌದು ಅಣ್ಣ, ನಾವು ಎಲ್ಲರ ಹತ್ರ ಕೇಳ್ತೀವಿ. ಹೌದು ಅಣ್ಣ, ನಾವು ಯಾರ ಹತ್ರ ಆ ಥರ ಮಾಡಿಲ್ಲ ಅಣ್ಣ.
ಅಲ್ಲ ಧಮ್ಕಿ ಎಷ್ಟು ನೀವು ಅಂತಲ್ಲ, ಒಂದು ಸ್ವಲ್ಪ ಜನ ಇದ್ರಣ್ಣ ಧಮ್ಕಿ ಹಾಕ್ಬಿಟ್ಟು ಅಣ್ಣ ನನಗೆ ನಾನು ಅಲ್ಲಿಂದ ಬಂದು ಟ್ರಾನ್ಸ್ಪೋರ್ಟ್ ಕೊಡೋ ದುಡ್ಡು ಕೊಡೋಣ ಅಂತ ಕೇಳ್ತಾರೆ.
ಅಲ್ಲ, ನೀವಲ್ಲ.
ಅದೆಲ್ಲ ತಪ್ಪಲ್ವ ಅಣ್ಣ?
ಹೌದು, ತಪ್ಪು ಅಣ್ಣ.
ಹಾಂ,
ಇನ್ನೊಬ್ಬ ಏನಪ್ಪ ಅಂದರೆ, ಇವಾಗ ದುಡ್ಡಿರೋರ ಹತ್ರ ಇಸ್ಕೊಳ್ಳಿ ಅಣ್ಣ, 5,000 ಅಲ್ಲ, 10, 20,000 ಅಲ್ಲ, 30,000 ಇಸ್ಕೊಳ್ಳಿ.
ಹೌದೌದು
ಸಾಮಾನ್ಯ ಒಬ್ಬ ರೈತನ ಹತ್ರ ಅವ್ನ ಮಣ್ಣಲ್ಲೇ ಗೀದ್ರೆ ಮಾತ್ರ ದುಡ್ಡು, ಮೇಲಿಂದ ಏನು ಪ್ರಿಂಟಿಂಗ್ ಮಿಷಿನ್ ತಗೊಂಡು ಹುಟ್ಟಲ್ಲ ಅವನು.
ಹೌದೌದು ಹೌದು
ಇವಾಗ ಅವ್ರು ಕೇಳೋ ಲೆಕ್ಕಾಚಾರದಲ್ಲಿ ಪ್ರಿಂಟಿಂಗ್ ಮಿಷಿನ್ ತಗೊಂಡು ನಾವು ಅವ್ರು ಯಾವಾಗ ಯಾವಾಗ ಕೇಳ್ತಾರೆ ತೋರ್ ತೋರ್ ಕೊಡ್ತಾ ಇರ್ಬೇಕು ಸುಮ್ಮನೆ, 50,000ನ 20,000ನ ಅಂತ.
ಹೌದೌದು ಹೌದಣ್ಣ. ಹಾಂ, ನಿಮ್ಮ ಚಾನಲ್ ಇನ್ನೂ ಬೆಳೀಲಿ, ಇನ್ನು ಮುಂದೆ ಇದಾಗಲಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಣ್ಣ. ನೀವು ನಮ್ಗೆ ಸಪೋರ್ಟ್ ಮಾಡಿದ್ರೆ ರೈತರಿಗೆ ಏನ್ಬಿಟ್ಟು ಪಾಪ ನೋಡಿ ಹುಡುಕೊಂಬಂದಿದ್ದೀರಾ, ನಿಮ್ಮ ಚಾನಲ್ಗೆ ಒಳ್ಳೇದಾಗಲಿ ಅಣ್ಣ.
ಹೌದು ಹೌದು ಅಣ್ಣ, ಇಷ್ಟು ಮಾತ್ರ ಅವಕಾಶ ಮಾಡಿಕೊಡ್ತೀವಿ.
ಹಾಂ,
ಧನ್ಯವಾದ.
Thanks ಅಣ್ಣ.